Hello friends, ladies craze ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಯಾರಿಯಲ್ಲಿ ಲಾಂಗ್ ಫ್ರಾಕ್ ಕಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋವನ್ನು ನೋಡೋಣ. ಮೊದಲಿಗೆ ನಾನು ಲೈನಿಂಗ್ ಬಟ್ಟೆ ಮತ್ತು ಮೇನ್ ಫ್ಯಾಬ್ರಿಕ್ ಮೇಲೆ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಅದರ ಜೊತೆಗೆ ಲಾಂಗ್ ಫ್ರಾಕ್ಗೆ ಯಾವ ರೀತಿಯಾಗಿ ಮೆಜರ್ಮೆಂಟ್ಸ್ ತೊಗೋಬೇಕು ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಮೊದಲಿಗೆ ನಾವು ಫ್ರಾಕ್ನ ಪೂರ್ತಿ ಉದ್ದ ಎಷ್ಟು ಬೇಕು ನೋಡ್ಕೋಬೇಕು. ಅದರಲ್ಲಿ ಎರಡು ಪಾರ್ಟ್ಸ್ ಬರ್ತಾವು, ಟಾಪ್ ಪಾರ್ಟ ಮತ್ತು ಸ್ಕರ್ಟ್ ಪಾರ್ಟ. ಟಾಪ್ ಪಾರ್ಟನ್ನು ಪೂರ್ತಿ ಲೆಂಗ್ತಲ್ಲಿ ಕಟ್ ಮಾಡ್ಕೊಂಡ್ವಿ ಅಂತಂದ್ರೆ ಸ್ಕರ್ಟ್ ಪಾರ್ಟ್ ಸಿಗ್ತೈತಿ. ಜಸ್ಟ್ ನಾವೀಗ ಪೂರ್ತಿ ಲೆಂಗ್ತ್ ತೊಗೊಳ್ಳೋಣ. 44 ಇಂಚ್ ಬೇಕು. ಅವ್ರಿಗೆ ಎಷ್ಟು ಉದ್ದ ಬೇಕು ಕೇಳಿಕೊಂಡು ನೀವು ಬರ್ಕೋಬೇಕು. ಅದಾದಮೇಲೆ ಟಾಪ್ ಪಾರ್ಟ್ನ ಉದ್ದ 12.5 ಇಂಚ್ ಐತಿ, ಅದನ್ನು ಬರ್ಕೊಂಬಿಡ್ರಿ. ಇದಾದಮೇಲೆ ಚೆಸ್ಟ್ ಸೈಜ್ ಎಷ್ಟೈತಿ ಅಷ್ಟೇ ಮೆಜರ್ಮೆಂಟ್ ತಗೋರಿ, ಮಾರ್ಜಿನ್ ಹಿಡಿದು ತಗೋಬೇಡ್ರಿ. ಇವ್ರದ್ದು ಚೆಸ್ಟ್ ಸೈಜ 30 ಇಂಚ್ ಐತಿ. ನೆಕ್ಸ್ಟ್ ಕಮರ್ ಸೈಜ್ ಅಂದ್ರೆ ಸೊಂಟದ ಅಳತೆ ಕರೆಕ್ಟ್ ಎಷ್ಟೈತಿ ಅಷ್ಟೇ ಮೆಜರ್ಮೆಂಟ್ ತಗೋರಿ. 26 ಇಂಚ್ ಐತಿ. ಸ್ವಲ್ಪ ಡ್ರೆಸ್ ಹೊಲಿಬೇಕಾದ್ರೆ ಒಂಚೂರು ಲೂಸ್ ಬಿಡಬೇಕು, ಮತ್ತು ಬ್ಲೌಸ್ ಹೊಲಿಬೇಕಾದ್ರೆ ಕರೆಕ್ಟ್ ಪೂರ್ತಿ ಫಿಟ್ಟಾಗಿ ತಗೋಬೇಕು ನಾವು. ಮತ್ತು ಸ್ಲೀವ್ಸ್ನ ಲೆಂಗ್ತ್ 4.5 ಇಂಚು. ಎಲ್ಲರದು ಮೈ ಅಳತಿ ಬೇರೆ ಬೇರೆ ಇರ್ತೈತಿ. ಜಸ್ಟ್ ನಾನು ಯಾವ ರೀತಿ ತಗೋಬೇಕು ಅನ್ನೋದನ್ನು ತೋರ್ಸಾಕತ್ತೀನಿ ನಿಮಗೆ. ಬ್ಯಾಕ್ ನೆಕ್ ಅವ್ರಿಗೆ ಎಷ್ಟು ಬೇಕು ಕೇಳಿಕೊಂಡು ಹೇಳ್ರಿ. ಇವರಿಗೆ ಬ್ಯಾಕ್ ನೆಕ್ 8 ಜಾಸ್ತಿ ಆಗ್ತೈತಿ, 7.5 ಇಂಚ್ ಇಡಂದಾರ. ಮತ್ತು ಹೈಟ್ ಇವ್ರದ್ದು ಕಡಿಮೆ ಐತಿ, ಅದಕ್ಕೋಸ್ಕರ 7.5 ಇಂಚು. ಫ್ರಂಟ್ ನೆಕ್ನ ಉದ್ದ 5.5 ಇಂಚು. ಈಗ ಶೋಲ್ಡರ್ನ ಅಗಲ ತಗೊಳ್ಳೋಣ. ಶೋಲ್ಡರ್ನ ಅಗಲ ನಾವು ಯಾವಾಗಲೂ ಭುಜದ ಈ ತುದಿಯಿಂದ ಈ ತುದಿಗೆ ತಗೋತೀವಿ. ಇದು ಕರೆಕ್ಟಾಗಿ 13 ಇಂಚ್ ಬರ್ತೈತಿ. ಆದ್ರೂ ಕೂಡ 1 ಇಂಚ್ ಆ ಕಡೆ 1 ಇಂಚ್ ಈ ಕಡೆ ಬಿಡ್ಬೇಕು ನಾವು. 13 ಇಂಚ್ ಒಳಗೆ ಆ ಕಡೆ ಒಂದು ಈ ಕಡೆ ಒಂದು ಬಿಟ್ವಿ ಅಂದ್ರೆ 11 ಇಂಚ್, ಅದರ ಅರ್ಧ 5.5 ಇಂಚ್ ಆಯಿತು. ಬ್ಯಾಕ್ ನೆಕ್ ಆಯಿತು, ಫ್ರಂಟ್ ನೆಕ್ ಆಯಿತು, ಚೆಸ್ಟ್ ಮತ್ತು ಸೊಂಟದ ಅಳತೆ ಆಯಿತು. ನೆಕ್ಸ್ಟ್ ಈಗ ಆರ್ಮೋಲ್ನ ರೌಂಡನ್ನು ನೋಡ್ಕೊಳ್ಳೋಣ. ಇವ್ರದ್ದು ಆರ್ಮೋಲ್ ರೌಂಡ 15 ಇಂಚ್ ಐತಿ. ಮತ್ತು ಕೆಳಗಡೆ ಸ್ಲೀವ್ಸ್ನ ರೌಂಡ್ ಕೆಳಗಡೆ ಫಿಟ್ಟಿಂಗ್ ಸಲುವಾಗಿ 11 ಇಂಚ್ ಐತಿ. ಈ ರೀತಿ ನಾವು ಕಸ್ಟಮರ್ದು ಮೆಜರ್ಮೆಂಟ್ ತಗೋಬೇಕು ಲಾಂಗ್ ಫ್ರಾಕ್ಗಾಗಿ. ಈಗ ಈ ಫ್ರಾಕ್ನ ಸೊಂಟದ ಅಳತೆ 26 ಇಂಚ್ ಐತಿ. ಅದ್ರೊಳಗೆ ನಾವು 4 ಇಂಚ್ ಆ್ಯಡ್ ಮಾಡ್ಕೋತೀವಿ. ಟೋಟಲಿ 30 ಇಂಚ್ ಆಯಿತು. ಆ ಮೆಜರ್ಮೆಂಟ್ ಪ್ರಕಾರ ಸ್ಕರ್ಟ್ಗಾಗಿ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳೋಣ. 30 ಇಂಚ್ ಅಂತಂದ್ರೆ 75 ಸೆಂಟಿಮೀಟ್ರ್ ಆಯಿತು. 75 ಇಂಟು 4 ಮಾಡ್ಕೋರಿ, ಎಷ್ಟಾಯಿತು? 300 ಸೆಂಟಿಮೀಟ್ರ್ ಆಯಿತು. 300 ಸೆಂಟಿಮೀಟ್ರ್ ಅಂದ್ರೆ ಟೋಟಲಿ 3 ಮೀಟ್ರ್ ಸ್ಕರ್ಟ್ಗಾಗಿ ಬಟ್ಟೆ ಬೇಕಾಗ್ತೈತಿ. ಸ್ಕರ್ಟ್ ಪಾರ್ಟ್ಗಾಗಿ ಪ್ಲೇಟ್ಸ್ಗಳನ್ನು ಮಾಡೋದಕ್ಕೆ ನಾವು ಪ್ಲೇಟೆಡ್ ಲಾಂಗ್ ಫ್ರಾಕ್ ಸ್ಟಿಚ್ ಮಾಡಾಕ್ತೀವಿ. ಅದಕ್ಕೋಸ್ಕರ ನಮಗೆ ಪ್ಲೇಟ್ ಮಾಡೋಕೆ 3 ಮೀಟ್ರ್ ಬಟ್ಟೆ ಬೇಕು. ಸ್ಯಾರಿಯ ಸೆರಗನ್ನು ಬಿಟ್ಟು ಇನ್ನೊಂದು ಎಂಡ್ ಇರ್ತದಲ್ಲ, ಅಲ್ಲಿಯಿಂದ ನಾನು 3 ಮೀಟ್ರ್ ಅಳತೆಯನ್ನು ಮಾಡ್ಕೊಂಡಿನಿ. ಅಲ್ಲಿಂದ ಅಳತೆ ಮಾಡಿಕೊಂಡು ಮಾರ್ಕ್ ಮಾಡ್ಕೊಂಡಿನಿ. ಅಲ್ಲಿ ಕರೆಕ್ಟಾಗಿ ಈಗ ಕಟ್ ಮಾಡ್ಕೊಳಕ್ತೀನಿ.
ನಿಮ್ಮ ಸೊಂಟದ ಅಳತೆ ಎಷ್ಟಿರ್ತೈತಿ ಅದರೊಳಗೆ 4 ಇಂಚ್ ಆ್ಯಡ್ ಮಾಡ್ಕೊರಿ. ಮಾಡಿಕೊಂಡು ಟೋಟಲ್ ಎಷ್ಟಾಯಿತು ಅದನ್ನು ಸೆಂಟಿಮೀಟ್ರ್ ಒಳಗೆ ಕನ್ವರ್ಟ್ ಮಾಡ್ಕೊರಿ. ನಮ್ಮದು 26 ಇಂಚ್ ಐತಿ ಸೊಂಟದ ಅಳತೆ, 4 ಇಂಚ್ ಆ್ಯಡ್ ಮಾಡ್ಕೊಂಡ್ರೆ 30 ಇಂಚ್ ಆಯಿತು. 30ರನ್ನು ನಾವು ಸೆಂಟಿಮೀಟ್ರ್ ಒಳಗೆ ಕನ್ವರ್ಟ್ ಮಾಡಿದಾಗ 75 ಸೆಂಟಿಮೀಟ್ರ್ ಬರ್ತೈತಿ. ಇಲ್ಲ ಅಂದ್ರೆ ಡೈರೆಕ್ಟಾಗಿ ನೀವು 30 ಇಂಚರ 4 ಪಟ್ಟು ಅಂತಂದ್ರೆ 120 ಇಂಚು ಅಗಲದ ಬಟ್ಟೆಯನ್ನು ಕಟ್ ಮಾಡ್ಕೋಬೇಕು. ಸೆಂಟಿಮೀಟ್ರ್ ಬೇಡ ಅಂತಂದ್ರೆ ಇಂಚಿನಲ್ಲೇ ಕಟ್ ಮಾಡ್ಕೋರಿ. ಟೋಟಲಿ 4 ಪಟ್ಟು ಬಟ್ಟೆ ಬೇಕು ನಮ್ಗೆ. ಈಗ ಸ್ಕರ್ಟ್ ಪಾರ್ಟ್ನ ಬಟ್ಟೆಯನ್ನು 3 ಮೀಟ್ರ್ ಏನು ಕಟ್ ಮಾಡ್ಕೊಂಡಿವಲ್ಲ ಅದನ್ನು ಟೋಟಲಿ 8 ಲೇಯರ್ಸಲ್ಲಿ ಫೋಲ್ಡ್ ಮಾಡ್ಕೊಂಡಿನಿ. ನಮ್ಮದು ಫ್ರಾಕ್ನ ಫುಲ್ ಲೆಂಗ್ತ 44 ಇಂಚ್ ಐತಿ. ಅದರಲ್ಲಿ ಟಾಪ್ ಪಾರ್ಟ್ಗಾಗಿ 12.5 ಇಂಚ್ ಬೇಕು. 12.5 ಇಂಚ್ ಮೈನಸ್ ಮಾಡಿದ್ರೆ 32 ಇಂಚು ಉಳಿತೈತಿ. 31.5 ಅಥವಾ 32 ಇಂಚು ಉಳಿತೈತಿ. ಅಂದ್ರೆ ಸ್ಕರ್ಟ್ ಪಾರ್ಟ್ನ ಲೆಂಗ್ತ್ ಎಷ್ಟಾಯ್ತು ನಮ್ಮದು? 32 ಇಂಚ್ ಆಯಿತು. 1 ಇಂಚ್ ಎಕ್ಸ್ಟ್ರಾ ಹೊಲಿಗೆ ಮಾರ್ಜಿನ್ಗಾಗಿ ಟೋಟಲಿ 33 ಇಂಚ್ಗೆ ಮಾರ್ಕ್ ಮಾಡ್ಕೊರಿ. ಎಷ್ಟು? 33 ಇಂಚ್ಗೆ ಮಾರ್ಕ್ ಮಾಡ್ಕೋತೀನಿ ನಾನು. ಎರಡು ಕಡೆನೂ ಬಾರ್ಡ್ರ್ ಸೇಮ್ ಐತಿ. ಒಂದೊಂದು ಸೀರೆಗಳಿಗೆ ದೊಡ್ಡ ಬಾರ್ಡ್ರ್ ಕೆಳಗೆ ಮತ್ತು ಸಣ್ಣ ಬಾರ್ಡ್ರ್ ಮೇಲೆ ಇರ್ತೈತಿ. ಅವಾಗ ನೋಡ್ಕೊಂಬಿಟ್ಟು ಮಾರ್ಕ್ ಮಾಡ್ಕೊರಿ. 33 ಇಂಚಿಗೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಬಾರ್ಡ್ರ್ ಸಣ್ಣದಿರೋದ್ರಿಂದ ಈ ಬಾರ್ಡ್ರನ್ನು ನಾನು ಕೆಳಗಡೆಗೆ ಅಟ್ಯಾಚ್ ಮಾಡ್ಕೋತೀನಿ, ದೊಡ್ಡದು ಮಾಡ್ಕೊಳ್ಳೋದಕ್ಕೆ. ಅಷ್ಟನ್ನು ಇಲ್ಲಿ ಮೈನಸ್ ಮಾಡ್ಕೋಬೇಕು. ಅದಕ್ಕಿಂತಲೂ ಒಂದು ಅರ್ಧ ಇಂಚು ಕಡಿಮೆ ಮಾಡ್ಕೊರಿ. 3.5 ಇಂಚ್ ಐತಿ, ನಾನು 3 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿನಿ. ಯಾಕಂದರೆ ಜಾಯಿಂಟ್ ಮಾಡೋಕ್ಕೆ ಬೇಕಲ್ಲ, ಅದ್ರ ಸಲುವಾಗಿ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಇರಲಿ ಲೆಂಗ್ತಲ್ಲಿ. ಇದನ್ನು ಕೂಡ ಕಟ್ ಮಾಡ್ಕೊಳ್ಳೋಣ ಬಾರ್ಡ್ರ್ ಮೇಲಿಂದ. ಬಾರ್ಡ್ರ್ ಏನು ಹಚ್ಚೋದು ಬೇಡ ಎಕ್ಸ್ಟ್ರಾ ಕೆಳಗಡೆ ಅಂತಂದ್ರೆ ನೀವು ಸೇಮ್ ಲೆಂಗ್ತನ್ನು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊರಿ, ಮೈನಸ್ ಮಾಡೋ ಅವಶ್ಯಕತೆ ಇಲ್ಲ. ಅದಕ್ಕೆ ಎರಡೂ ಮಾಡಿ ತೋರಿಸಿ ನಾನು. ಬಾರ್ಡ್ರಿಂದ ಟೋಟಲಿ 32 ಇಂಚ್ಗೆ 33 ಇಂಚ್ಗೆ ಮ್ಯಾಲೆ ಮಾಡಿದ್ದೆ. ಅದಾದಮೇಲೆ ಬಾರ್ಡ್ರಿಗಾಗಿ 3 ಇಂಚು ಕೆಳಗಡೆ ತೊಗೊಂಡಿನಿ. ಈ 3 ಇಂಚ್ ಕೆಳಗಡೆಗೆ ಬಾರ್ಡ್ರ್ ಅಟ್ಯಾಚ್ ಮಾಡ್ಕೋತೀವಿ, ಲೆಂಗ್ತ್ ಬರೋಬ್ಬರಿ ಆಗಿಬಿಡ್ತೈತಿ. ಈಗ ನೆಕ್ಸ್ಟ್ ನಾವು ಲೈನಿಂಗ್ ಬಟ್ಟೆಯ ಮೇಲೆ ಮಾರ್ಕಿಂಗ್ ಮತ್ತು ಕಟಿಂಗ್ ಮಾಡ್ಕೊಳ್ಳೋಣ. ಟೋಟಲಿ ಈ ಫ್ರಾಕನ್ನು ಸ್ಟಿಚ್ ಮಾಡೋದಕ್ಕೆ ನಾನು 3.5 ಮೀಟ್ರ್ ಬಟ್ಟೆ ತೊಗೊಂಡಿನಿ, ಲೈನಿಂಗ್ ಬಟ್ಟೆ. ಟಾಪ್ ಪಾರ್ಟ್ಗಾಗಿ ಅರ್ಧ ಮೀಟ್ರ್ ಬೇಕು ಮತ್ತು ಸ್ಕರ್ಟ್ ಪಾರ್ಟ್ಗಾಗಿ 3 ಮೀಟ್ರ್ ಬೇಕು. ನಿಮ್ಮ ಮೆಜರ್ಮೆಂಟ್ಸ್ನ ಪ್ರಕಾರ ನೀವು ಸ್ಕರ್ಟ್ ಪಾರ್ಟ್ಗೆ ಮತ್ತು ಟಾಪ್ ಪಾರ್ಟ್ಗೆ ಎಷ್ಟು ಬೇಕು ನೋಡಿಕೊಂಡು ಸೈಜ್ ಮೇಲೆ ಡಿಪೆಂಡ್ ಆಗ್ತೈತಿ. ಈ ಸೈಜ್ಗೆ 3.5 ಮೀಟ್ರ್ ತೊಗೊಂಡಿನಿ, ಅದರೊಳಗೆ ಅರ್ಧ ಮೀಟ್ರ್ ಟಾಪ್ ಪಾರ್ಟ್ಗಾಗಿ ಕಟ್ ಮಾಡ್ಕೊಂಡಿನಿ. ಉಳಿದಂತಹ 3 ಮೀಟ್ರನ್ನು ಮತ್ತು ನಾವು 8 ಲೇಯರ್ಸಲ್ಲಿ ಫೋಲ್ಡ್ ಮಾಡ್ಕೊಂಡು ಹಾಕ್ಕೊಳ್ಳೋಣ. ಅಂದರೆ ಎಷ್ಟು ಲೆಂಗ್ತ್ ಬೇಕು ನೋಡ್ಕೋಬೇಕಲ್ಲ, ಅದ್ರ ಸಲುವಾಗಿ. ಇದು ನೀವು ಮೇನ್ ಫ್ಯಾಬ್ರಿಕ್ ಮೇಲೆ ಏನು ಲೆಂಗ್ತ್ ಕಟ್ ಮಾಡ್ಕೊಂಡಿರಲ್ಲ ಅದಕ್ಕಿಂತಲೂ ಒಂದು 2-3 ಇಂಚ್ ಮ್ಯಾಲಿದ್ರೂ ನಡೀತೈತಿ.
ನೋಡಿರಿ, ಇದು ಇನ್ನೂ ತೆಳಗೆ ಬಾರ್ಡ್ರ್ ಬರ್ತೈತಲ್ಲ, ಮತ್ತು ಒಳಗಿನ ಲೈನಿಂಗ್ ಫೋಲ್ಡ್ ಮಾಡ್ಕೋತೀವಿ. ನೋಡಿರಿ, ಈ ರೀತಿ ಬಾರ್ಡ್ರ್ ಬರ್ತೈತಿ. ಕರೆಕ್ಟ್ ಅದು ಏನು ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. 1 ಇಂಚ್ ಅಷ್ಟೇ ಕಟ್ ಮಾಡ್ಕೋಬೇಕಾಗ್ತೈತಿ, ನಡಿತೈತಿ, ಕವರ್ ಆಗ್ತೈತಿ. ಫೋಲ್ಡ್ ಮಾಡ್ತೀವಲ್ಲ, ಕವರ್ ಆಗ್ತದೆ. ಟೋಟಲ್ ಲೆಂಗ್ತ್ ಏನಿರ್ತದಲ್ಲ ಮೇನ್ ಫ್ಯಾಬ್ರಿಕ್ದು, ಅದಕ್ಕಿಂತಲೂ 2 ಇಂಚು ಕಡಿಮೆ ಇದ್ರೂ ಲೈನಿಂಗ್ ಬಟ್ಟೆ ನಡಿತೈತಿ. ಲೈನಿಂಗ್ ಬಟ್ಟೆ ಲೆಂಗ್ತ 2 ಇಂಚ್ ಕಡಿಮೆ ಇದ್ರೂ ನಡಿತೈತಿ. ಈಗ ಮೇನ್ ಫ್ಯಾಬ್ರಿಕ್ ಮೇಲೆ ಮತ್ತು ಲೈನಿಂಗ್ ಬಟ್ಟೆ ಮೇಲೆ ಸ್ಕರ್ಟ್ಗಾಗಿ ಕಟ್ ಮಾಡ್ಕೊಂಡೀವಿ. ಇದು frock ಸ್ಟಿಚ್ ಮಾಡಾಕ್ತೀವಿ ನಾವು. ಫ್ರಂಟ್ ಪಾರ್ಟ ಮತ್ತು ಬ್ಯಾಕ್ ಪಾರ್ಟ್ಗಾಗಿ ದಿಡ್ ದಿಡ್ ಮೀಟ್ರ್ 2 ಪೀಸ್ಗಳನ್ನು ಮಾಡ್ಕೋಬೇಕು. ಎಷ್ಟು ಟೋಟಲ್ ತೊಗೊಂಡಿರ್ತೀವಲ್ಲ ಸ್ಕರ್ಟ್ ಪಾರ್ಟ್ಗಾಗಿ, ಅದರಲ್ಲಿ ಅರ್ಧದ 2 ಪೀಸ್ ಮಾಡ್ಕೋಬೇಕು ಫ್ರಂಟ್ ಪಾರ್ಟ್ಗಾಗಿ ಮತ್ತು ಬ್ಯಾಕ್ ಪಾರ್ಟ್ಗಾಗಿ. ಲೈನಿಂಗ್ ಬಟ್ಟೆಯನ್ನು ಕೂಡ ಅದೇ ರೀತಿಯಾಗಿ ನಾವು 2 ಪೀಸ್ ಕಟ್ ಮಾಡ್ಕೊಳ್ಳೋಣ ಫ್ರಂಟ ಮತ್ತು ಬ್ಯಾಕ್ಗಾಗಿ. ಲಂಗ ಹೊಲಿಬೇಕಾದ್ರೆ ಅಖಂಡ ಬೇಕಾಗ್ತೈತಿ, ಅಲ್ಲೇನು ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಬೀಳಂಗಿಲ್ಲ. 2 ಪೀಸ ಪೂರ್ತಿ ಅಗಲ ಅದನ್ನೇ ಸ್ಟಿಚ್ ಮಾಡೋದಿರ್ತೈತಿ. ಫ್ರಾಕ್ನಾಗ ಈ ರೀತಿ 2 ಪೀಸಾಗಿ ನಾವು ಕಟ್ ಮಾಡ್ಕೋಬೇಕು ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್ಗಾಗಿ. ಮತ್ತು ಇದರೊಳಗೆ ನಾನು ವೇಲ್ ಸ್ಟಿಚ್ ಮಾಡಾಕತ್ತೀನಿ. ಅದ್ರ ಸಲುವಾಗಿ ಟೋಟಲಿ ಸೆರಗನ್ನು ಹಿಡಿದು ನಾನು 2 ಮೀಟ್ರ್ ಬಟ್ಟೆಯನ್ನು ಕಟ್ ಮಾಡ್ಕೋತೀನಿ. ಸೈಜ್ ಸಣ್ಣದೈತಿ ಫ್ರಾಕ್ನ ಸೈಜ್, ದೊಡ್ಡದಿತ್ತಂದ್ರೆ ನೀವು ನೋಡಿ ಕಟ್ ಮಾಡ್ಕೋಬೇಕಾಗ್ತೈತಿ. ಮೊದಲಿಗೆ ಫ್ರಾಕ್ಗೆ ಎಲ್ಲ ಪಾರ್ಟ್ಸ್ಗಳನ್ನ ಕಟ್ ಮಾಡ್ಕೊಂಡು ಆದಮೇಲೆ ಉಳಿದಂತಹದ್ದು ಪಾರ್ಟ್ನಾಗ ವೇಲನ್ನು ಕಟ್ ಮಾಡ್ಕೋರಿ. ನೋಡಿರಿ, ಈ ರೀತಿ ಟೋಟಲಿ 72 ಇಂಚ್ ನಾನು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳಕ್ತೀನಿ. 36 ಆ ಕಡೆ, 36 ಈ ಕಡೆ. ಯಾಕಂದ್ರೆ ನನಗೀಗ ಟಾಪ್ ಪಾರ್ಟ್ ಕಟ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ಉಳಿತೈತೆ ನೋಡಬೇಕಾಗಿತ್ತು, ಅದ್ರ ಸಲುವಾಗಿ ಇಷ್ಟಾದ್ರೆ ಸಾಕಾಗ್ತೈತೆ ನಮಗೆ ಟಾಪ್ ಪಾರ್ಟ್ ಸ್ಟಿಚ್ ಮಾಡೋಕೆ. ನೋಡಿರಿ, ಇದ್ರೊಳಗೆ ನಾವು ಟಾಪ್ ಪಾರ್ಟನ್ನು ಸ್ಟಿಚ್ ಮಾಡ್ಬೋದು. ಫ್ರಂಟ್ ಪಾರ್ಟಲ್ಲಿ ಈ ಬಾರ್ಡ್ರನ್ನು ಯೂಸ್ ಮಾಡ್ಕೊಂಡು ನಾನು ಸ್ಟಿಚ್ ಮಾಡ್ತೀನಿ. ಯಾವ ರೀತಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಈ ರೀತಿ ಬರ್ತೈತಿ ಫ್ರಂಟ್ ಪಾರ್ಟ್ ಒಳಗೆ. ಅದನ್ನು ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತೋರಿಸ್ತೀನಿ. ನಾವು ಟಾಪ್ ಪಾರ್ಟ್ಗಾಗಿ ಅರ್ಧ ಮೀಟ್ರ್ ಏನು ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಈ ರೀತಿ 4 ಲೇಯರ್ಸಲ್ಲಿ ಫೋಲ್ಡ್ ಮಾಡ್ಕೋತೀನಿ. ಒಂದು ಸರ್ತಿ ಉದ್ದದೊಳಗೆ ಫೋಲ್ಡ್ ಮಾಡ್ಕೊಂಡಿನಿ ಮತ್ತು ಒಂದು ಅಗಲದೊಳಗೆ ಒಂದು ಸರ್ತಿ. ಈ ರೀತಿ 4 ಲೇಯರ್ಸಲ್ಲಿ ಫೋಲ್ಡ್ ಮಾಡಿಟ್ಕೊಂಡಿನಿ. ಯಾಕಂದರೆ ಫ್ರಂಟ್ ಪಾರ್ಟ ಮತ್ತು ಬ್ಯಾಕ್ ಪಾರ್ಟ್ಸ್ ಎರಡನ್ನೂ ಕೂಡ ಒಟ್ಟಿಗೆ ಕಟ್ ಮಾಡ್ಕೋತೀನಿ. ಈಗ ಟಾಪ್ ಪಾರ್ಟ್ನ ಲೆಂಗ್ತ್ ನಾವು 12.5 ಇಂಚ್ ರೆಡಿ ಮಾಡಬೇಕು. 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿನಿ, 13.5 ಇಂಚ್ ತೊಗೊಂಡಿನಿ. ನೆಕ್ಸ್ಟ್ ಚೆಸ್ಟ್ ಸೈಜ್ 30 ಇಂಚ್ ಐತಿ, ಅದರ ನಾಲ್ಕನೆಯ ಭಾಗ 7.5 ಇಂಚ್ ಆಯಿತು. ಈಗ ಓಪನ್ ಸೈಡಿಂದ ನಾವು, ನನ್ನ ಕಡೆಗೆ ಫೋಲ್ಡೆಡ್ ಸೈಡ್ ಐತಿ, ಓಪನ್ ಸೈಡಿಂದ 7.5 ಇಂಚು ಪ್ಲಸ್ 2 ಇಂಚ್ ಎಕ್ಸ್ಟ್ರಾ ಹೊಲಿಗೆ ಮಾರ್ಜಿನ್ಗಾಗಿ 9.5 ಇಂಚ್ ಆಯಿತು. ಮತ್ತು ಫ್ರಂಟ ಬ್ಯಾಕ್ ನೆಕ್ ಬ್ಯಾಕ್ ಪಾರ್ಟಲ್ಲಿ ಬಟನ್ಸ್ಗಳನ್ನು ಮಾಡ್ತೀವಿ, ಅದರೊಳಗೆ ಒಂದು ಅರ್ಧ ಇಂಚ್ ಹೋಗ್ತೈತಿ. ಟೋಟಲಿ 10 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಂಡಿನಿ.
ನೋಡಿರಿ, ಈ ರೀತಿ ಫೋಲ್ಡ್ ಮಾಡ್ಕೊಂಡು ಆದಮೇಲೆ ಫೋಲ್ಡೆಡ್ ಸೈಡಿಂದ ನಾನೀಗ ಒಂದು 2ರಿಂದ 3 ಪಾಯಿಂಟ್ನಷ್ಟು ಮಾರ್ಕ್ ಮಾಡ್ಕೋತೀನಿ. ಯಾಕಂದ್ರೆ ಫ್ರಂಟ್ ಪಾರ್ಟಲ್ಲೂ ಕೂಡ ಸೆಂಟರ್ ಒಳಗೆ ಜಾಯಿಂಟ್ ಮಾಡ್ಕೊಳ್ಳೋದೈತಿ ಅದ್ರ ಸಲುವಾಗಿ, ಮತ್ತು ಬ್ಯಾಕ್ ಪಾರ್ಟ್ನಲ್ಲಿ ನಾವು ಬಟನ್ಸ್ಗಳನ್ನು ಮಾಡ್ತೀವಿ ಅದ್ರ ಸಲುವಾಗಿ. ನೋಡಿರಿ, ಈ ರೀತಿಯಾಗಿ ನಾನು ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್ ಎರಡಕ್ಕೂ ಕೂಡ ಒಂದು 2ರಿಂದ 3 ಪಾಯಿಂಟು ಮಾರ್ಕ್ ಮಾಡ್ಕೊಂಡಿನಿ. ನೀವು ಫ್ರಂಟ್ ಪಾರ್ಟಲ್ಲಿ ಡಿಸೈನ್ ಮಾಡೋಕತ್ತಿಲ್ಲ ಅಂದ್ರೆ ಮಾರ್ಜಿನನ್ನು ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಮತ್ತು ಬ್ಯಾಕ್ ಪಾರ್ಟಲ್ಲಿ ಹುಕ್ಸ್ ಮಾಡಾಕತ್ತೀವಲ್ಲ ಅದ್ರ ಸಲುವಾಗಿ ಎರಡೂ ಸೈಡಲ್ಲೂ ಕೂಡ ಮಾರ್ಜಿನ್ ತೊಗೊಂಡಿನಿ. ನೆಕ್ಸ್ಟ್ ಶೋಲ್ಡರ್ 5.5 ಇಂಚು, ಶೋಲ್ಡರ್ ಪಾಯಿಂಟಿಂದ ಕೆಳಗಡೆಗೆ 5 ಇಂಚ್ ಆರ್ಮೋಲ್ನ ಉದ್ದ ಮತ್ತು ಫ್ರಂಟ್ ಪಾರ್ಟ ಬ್ಯಾಕ್ ಪಾರ್ಟ್ ಎರಡನ್ನೂ ಒಟ್ಟಿಗೆ ಕಟ್ ಮಾಡ್ಕೊಳಕ್ತೀವಿ. 1.5 ಇಂಚ್ಗೆ ರೌಂಡ್ ಶೇಪ್ ತೊಗೊಂಡಿನಿ, ಈ ರೀತಿ ರೌಂಡ್ ಮಾಡ್ಕೊಂಡಿನಿ. ನೆಕ್ಸ್ಟ್ ಚೆಸ್ಟ್ ಸೈಜ್ 7.5 ಇಂಚು ಮಾರ್ಜಿನ್ ಲೈನ್ ಬಿಟ್ಟು 2 ಇಂಚ್ ಎಕ್ಸ್ಟ್ರಾ ಹೊಲಿಗೆ ಮಾರ್ಜಿನ್ಗಾಗಿ. ಮತ್ತು ನಮ್ಮದು ಸೊಂಟದ ಅಳತೆ 26 ಇಂಚ್ ಐತಿ. 26ರ ನಾಲ್ಕನೆಯ ಭಾಗ 6.5 ಇಂಚಾಯಿತು. 6.5 ಇಂಚು ಪ್ಲಸ್ 2 ಇಂಚ್ ಮಾರ್ಜಿನ್ಗಾಗಿ 1 ಇಂಚ್ ಎಕ್ಸ್ಟ್ರಾ ಟಕ್ಸ್ಗಾಗಿ ಟೋಟಲಿ ನಮಗೆ 9.5 ಇಂಚ್ ಬೇಕು. ಮಾರ್ಜಿನ್ ಒಂದು ಅರ್ಧ ಇಂಚ್ ಹೋಗೈತಿ, ಅದನ್ನು ಬಿಟ್ಟರೆ ಉಳ್ಕಿದೆಲ್ಲ 9.5 ಇಂಚ್ ಐತಿ. ಯಾಕಂದರೆ ಟೋಟಲಿ 10 ಇಂಚ್ಗೆ ನಾವು ಫೋಲ್ಡ್ ಮಾಡ್ಕೊಂಡಿವಿ ಬಟ್ಟೆಯನ್ನು. ಈಗ ಆರ್ಮೋಲ್ನ ಕಟಿಂಗ್ ಮಾಡ್ಕೋತೀನಿ. ನೆಕ್ಸ್ಟ್ ನಾವು ಫ್ರಂಟ್ ಪಾರ್ಟ ಮತ್ತು ಬ್ಯಾಕ್ ಪಾರ್ಟ್ಗಾಗಿ ನೆಕ್ ಲೆಂಗ್ತನ್ನು ಮಾರ್ಕ್ ಮಾಡ್ಕೋಬೇಕು. ಸಪ್ರೇಟ್ ಮಾಡ್ಕೊಳ್ಳೋಣ ಈಗ ಫ್ರಂಟ್ ಪಾರ್ಟ ಮತ್ತು ಬ್ಯಾಕ್ ಪಾರ್ಟ್ಸ್ಗಳನ್ನು. ಫ್ರಂಟ್ ಪಾರ್ಟ್ನ ಆರ್ಮೋಲನ್ನು ನಾವು 1 ಇಂಚ್ಗೆ ರೌಂಡ್ ಶೇಪ್ ತಗೋಬೇಕು, ಇಲ್ಲಾಂದ್ರೆ ನೆನಪು ಹಾರಿಬಿಡ್ತೈತಿ, ಆರ್ಮೋಲ್ ಸರಿ ಕೂಡಂಗಿಲ್ಲ. ಅದಕ್ಕೆ ಒಂದು ಅರ್ಧ ಇಂಚ ಕಟ್ ಮಾಡ್ಕೊಳ್ಳೋಣ. ಎರಡನ್ನೂ ಒಟ್ಟಿಗೆ ಸೇರಿಸಿ 1.5 ಇಂಚ್ಗೆ ರೌಂಡ್ ಶೇಪ್ ತೊಗೊಂಡಿದ್ವಿ. ಈಗ 1 ಇಂಚ್ಗೆ ರೌಂಡ್ ಶೇಪ್ ತೊಗೊಂಡಿನಿ. ನೆಕ್ನ ಉದ್ದ ಫ್ರಂಟ್ ಪಾರ್ಟ್ಗಾಗಿ ನೆಕ್ನ ಉದ್ದ 5.5 ಇಂಚು. ಕೆಳಗಡೆಗೆ ಮಾರ್ಜಿನ್ ಲೈನನ್ನು ಬಿಟ್ಟು 2.5 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿನಿ. ಮ್ಯಾಲೆ 2 ಇಂಚಾದರೆ ಸಾಕು. ಮಾರ್ಜಿನ್ ಲೈನನ್ನು ಬಿಟ್ಟು ಮಾರ್ಕ್ ಮಾಡ್ಕೊರಿ. ಈ ರೀತಿ ಸ್ಕ್ವೇರ್ ಶೇಪ್ ತೊಗೊಂಡಿನಿ, ಸ್ವಲ್ಪ ಕ್ರಾಸ್ ಆಗಿ ತೊಗೊಂಡಿನಿ ನಾನು ಸ್ಕ್ವೇರ್ ಶೇಪ. ನೋಡಿರಿ, ಈ ರೀತಿ ಕಟ್ ಮಾಡ್ಕೊಂಡು ಬಿಡೋಣ. ನೆಕ್ ಶೇಪನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಬ್ಯಾಕ್ ಪಾರ್ಟ್ಗಾಗಿ ನಾವು ನೆಕ್ ಲೆಂಗ್ತನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ನ ನೆಕ್ ಲೆಂಗ್ತ್ 7.5 ಇಂಚ್ ಐತಿ. ಭಾಳ ಡೀಪ್ ಬ್ಯಾಡ್ ಅಂದಾರೆ 7.5 ಇಂಚ್ ಅಷ್ಟೇ ತೊಗೊಳ್ಳೋಣ. ಫೋಲ್ಡೆಡ್ ಸೈಡ್ ಕಡೆಯಿಂದ ಮೊದಲಿಗೆ 2 ಇಂಚ್ ಮಾರ್ಕ್ ಮಾಡ್ಕೊಳ್ಳೋಣ ಮ್ಯಾಲಿನ ಸೈಡ. ಮಾರ್ಜಿನ್ ಲೈನ್ ಬಿಟ್ಟು 2 ಇಂಚ್ ತಗೋರಿ, ಇಲ್ಲಾಂದ್ರೆ ಫ್ರಂಟ್ ಪಾರ್ಟ್ನಲ್ಲಿ ಎಷ್ಟು ತೊಗೊಂಡಿರಿ ನೋಡ್ರಿ ಅದ್ರ ಪ್ರಕಾರನೇ ತಗೋರಿ. ಯಾಕಂದ್ರೆ ಅಲ್ಲಿನೂ ನಾವು ಮಾರ್ಜಿನ್ ಲೈನ್ ಹಾಕ್ಕೊಂಡಿವಿ, ಫ್ರಂಟ್ ಪಾರ್ಟಲ್ಲೂ ಕೂಡ ಇದು ಮಾರ್ಜಿನ್ ಲೈನ್. ಈ ಲೈನನ್ನು ಬಿಟ್ಟು ನಾವು 2 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಈ ಶೋಲ್ಡರ್ ಪಾಯಿಂಟಿಂದ ಕೆಳಗಡೆಗೆ ನೆಕ್ನ ಉದ್ದ ಎಷ್ಟೈತಿ ಅಷ್ಟನ್ನು ಮಾರ್ಕ್ ಮಾಡ್ಕೋರಿ. 7.5 ಇಂಚ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋಣ. ಕೆಳಗಡೆಗೆ 3 ಇಂಚ್ ಅಗಲ ತಗೊಂಡು, ಇಲ್ಲ 2.5 ಇಂಚ್ ಅಗಲ ತೊಗೊಂಡಿನಿ ನಾನು.
3 ಇಂಚ್ ಅಂದ್ರೆ ಭಾಳ ಆಗ್ತೈತಿ, 2.5 ಇಂಚ್ ಇದ್ರೆ ಸಾಕು. ಸ್ವಲ್ಪ ನೆಕ್ ಕೆಳಗಡೆಗೆ ಸ್ವಲ್ಪ ಬ್ರಾಡ್ ಬರಲಿ ಅಂಥೇಳಿ ಮಾರ್ಜಿನ್ ಲೈನ್ ಬಿಟ್ಟು 2.5 ಇಂಚು ತೊಗೊಂಡಿನಿ. ಈಗ ನೆಕ್ ಶೇಪ್ ನಾನು ಈ ರೀತಿ ಲೀಫ್ ಶೇಪ್ ತೊಗೊಂಡಿನಿ ನೋಡಿರಿ. ನೀವು ಯಾವುದಾದ್ರೂ ಶೇಪ್ ತೊಗೋಬೋದು, ನಾನು ಲೀಫ್ ಶೇಪ್ ತೊಗೊಂಡಿನಿ. ಫ್ರಂಟ್ ಪಾರ್ಟಲ್ಲಿ ಸ್ಕ್ವೇರ್ ಶೇಪ್ ತೊಗೊಂಡಿನಿ, ಬ್ಯಾಕ್ ಪಾರ್ಟಲ್ಲಿ ಲೀಫ್ ಶೇಪ್ ತೊಗೊಂಡಿನಿ. ನೀವು ಎರಡು ಸೈಡಲ್ಲೂ ಕೂಡ ಸೇಮ್ ತೊಗೋಬೋದು. ಈ ರೀತಿ ಲೈನಿಂಗ್ ಬಟ್ಟೆ ಮೇಲೆ ಟಾಪ್ ಪಾರ್ಟ್ಗಾಗಿ ಕಟ್ ಮಾಡ್ಕೊಂಡಿವಿ ಮತ್ತು ಸ್ಕರ್ಟ್ ಪಾರ್ಟ್ನು ಪೂರ್ತಿ ಕಟಿಂಗ್ ಆಗೈತಿ. ಈಗ ನೆಕ್ಸ್ಟ್ ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಕಟ್ ಮಾಡ್ಕೋಬೇಕು. ನಾವು ವೇಲಿಗೆ ಏನು ಕಟ್ ಮಾಡ್ಕೊಂಡಿವಲ್ಲ ಅದಾದಮೇಲೆ ಉಳಿದಿರುವಂತಹ ಬಟ್ಟೆಯಲ್ಲಿ ನಾನು ಕಟ್ ಮಾಡ್ಕೊಳಕ್ತೀನಿ ನೋಡಿರಿ. ಇಷ್ಟರಲ್ಲೇ ಆರಾಮಾಗಿ ನಾವು ಟಾಪ್ ಪಾರ್ಟನ್ನು ಕಟ್ ಮಾಡ್ಕೋಬೋದು. ನಾನು ಟಾಪ್ ಪಾರ್ಟ್ನ ಸೆಂಟರಲ್ಲಿ ಈ ಬಾರ್ಡ್ರನ್ನು ಅಟ್ಯಾಚ್ ಮಾಡ್ಕೊಳಕ್ತೀನಿ ಸ್ವಲ್ಪ ಡಿಸೈನ್ ಮಾಡಿ. ಅದ್ರ ಸಲುವಾಗಿ ಈ ರೀತಿ ಎರಡು ಬಾರ್ಡ್ರ್ ಸೇರಿಸಿ ಕರೆಕ್ಟಾಗಿ ಜೋಡಿಸಿಟ್ಕೊಳ್ಳೋಣ. ಎಷ್ಟು ನಮಗೆ ಬಾರ್ಡ್ರ್ ಬೇಕೋ ಅಷ್ಟನ್ನು ಮಾತ್ರ ನಾನು ಕಟ್ ಮಾಡ್ಕೋತೀನಿ. ಪೂರ್ತಿ ಬಾರ್ಡ್ರ್ ಬೇಕಾಗಂಗಿಲ್ಲ ಫ್ರಂಟ್ ಪಾರ್ಟ್ಗಾಗಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾನು ತಗೋತೀನಿ ನೋಡಿರಿ. ಈ ರೀತಿಯಾಗಿ ಜೋಡಿಸಿಟ್ಟು ಫ್ರಂಟ್ ಪಾರ್ಟ್ಗಾಗಿ ಎಷ್ಟು ಬೇಕೋ ಅಷ್ಟು ಬಟ್ಟೆಯನ್ನು ಕಟ್ ಮಾಡ್ಕೊಳಕ್ತೀನಿ. ನೆಕ್ ಪೂರ್ತಿ ಕಟ್ ಮಾಡ್ಕೊಂಡಿಲ್ಲ, ಜೋಡಿಸಿದಾದ್ಮೇಲೆ ನಾನು ಕಟ್ ಮಾಡ್ಕೋತೀನಿ ನೋಡಿರಿ. ಈ ರೀತಿಯಾಗಿ ಬಾರ್ಡ್ರ್ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಟ್ಟು ಎಕ್ಸ್ಟ್ರಾ ಇರುವಂಥದ್ದನ್ನು ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟ್ನ ಕಟಿಂಗ್ ಆಯಿತು. ಈಗ ಬ್ಯಾಕ್ ಪಾರ್ಟನ್ನು ಕೂಡ ಇದೇ ರೀತಿಯಾಗಿ ಮೇನ್ ಫ್ಯಾಬ್ರಿಕ್ ಮೇಲೆ ಕಟ್ ಮಾಡ್ಕೊಳ್ಳೋಣ. ಲೈನಿಂಗ್ ಬಟ್ಟೆಯ ಫೋಲ್ಡೆಡ್ ಸೈಡು ಮತ್ತು ಮೇನ್ ಫ್ಯಾಬ್ರಿಕ್ನ ಫೋಲ್ಡೆಡ್ ಸೈಡು ಒಂದೇ ಕಡೆಗೆ ಬರುವ ಹಾಗೆ ಜೋಡಿಸಿಟ್ಕೊಂಡು ಬ್ಯಾಕ್ ಪಾರ್ಟ್ಗಾಗಿ ಎಷ್ಟು ಬೇಕು ಬಟ್ಟೆ ಅಷ್ಟನ್ನು ಕಟ್ ಮಾಡ್ಕೊರಿ. ಇಲ್ಲ ದೊಡ್ಡ ಸೈಜ್ ಇತ್ತಂದ್ರೆ ನೀವು ವೇಲ್ ಫಸ್ಟಿಗೆ ಕಟ್ ಮಾಡ್ಕೋಬೇಡ್ರಿ. ಇದು ಸಣ್ಣ ಸೈಜ್ ಐತೆ ಅಂತ ಹೇಳಿ ನಾ ವೇಲ್ ಮೊದಲಿಗೆ ಕಟ್ ಮಾಡ್ಕೊಂಡಿನಿ. ಚೆಸ್ಟ್ ಸೈಜ 30 ಇಂಚ್ ಐತಿ ಇದ್ರದ್ದು. ಈ ಮೆಜರ್ಮೆಂಟ್ನ ಪ್ರಕಾರ ನಾನು ಡ್ರೆಸ್ಸನ್ನು ಸ್ಟಿಚ್ ಮಾಡಾಕತ್ತೀನಿ. ಇದು ಫ್ರಂಟ್ ಪಾರ್ಟ ಮ್ಯಾಲಿಂದು, ಅದು ಕೆಳಗಿಂದು ಬ್ಯಾಕ್ ಪಾರ್ಟ ಮತ್ತು ಸ್ಕರ್ಟ್ ಪಾರ್ಟ್ಗಾಗಿ ನಾವು ಲೈನಿಂಗ್ ಬಟ್ಟೆ, ಮೇನ್ ಫ್ಯಾಬ್ರಿಕ ಮತ್ತು ವೇಲನ್ನು ಕೂಡ ಕಟ್ ಮಾಡ್ಕೊಂಡಿನಿ. ಇದು ಸ್ಲೀವ್ಲೆಸ್ ಫ್ರಾಕ್ಗಾಗಿ ಆಯಿತು. ಇದ್ರ ಜೊತೆಗೆ ನಾನು ಸ್ಲೀವ್ಸು ಕೂಡ ಸ್ಟಿಚ್ ಮಾಡ್ತೀನಿ, ಆದರೆ ಸಪ್ರೇಟಾಗಿ ತೋರಿಸ್ತೀನಿ. ವಿಡಿಯೋ ಫುಲ್ ಲೆಂಗ್ದಿ ಆಗಿಬಿಡ್ತೈತಿ, ಅದಕ್ಕೋಸ್ಕರ ಸ್ಲೀವ್ಸ್ನ ಕಟಿಂಗ್ ಮತ್ತು ಸ್ಟಿಚಿಂಗನ್ನು ಒಂದೇ ವಿಡಿಯೋದೊಳಗೆ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದೊಳಗೆ ಇದ್ರ ಸ್ಟಿಚಿಂಗನ್ನು ಮಾಡೋಣ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದ.